ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. C S ಅಷ್ಟವನ್ನು ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಎಲ್ಲರಿಗೂ ಶೇರ್ ಮಾಡಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿ ಅಕ್ಟೋಬರ್ ತಿಂಗಳಲ್ಲಿ ತುಲಾರಾಶಿಯವರಿಗೆ ಆಗುವ ಫಲಾಫಲ ವಿಚಾರವನ್ನು ಮಾಡೋಣ. ತುಲಾರಾಶಿಯವರಿಗೆ ಈ ತಿಂಗಳಲ್ಲಿ ಮುಖ್ಯ ಹೆಡ್ಲೈನ್ಸ್ ಏನಪ್ಪ ಅಂದರೆ ರಾಜಯೋಗ. ಈ ರಾಜಯೋಗ ಹೇಗೆ ಬರ್ತಾ ಇದೆ ನಿಮಗೆಲ್ಲರಿಗೂ? ಬುಧ ಶುಕ್ರ ಸಂಯೋಗ ಆಗ್ತಾ ಇದ್ದಾರೆ ಈ ತಿಂಗಳಲ್ಲಿ. ಆ ಬುಧ ಶುಕ್ರ ಸಂಯೋಗದಿಂದ ಆಗುವಂಥ ಫಲವನ್ನು ಇವತ್ತು ವಿಚಾರವನ್ನು ಮಾಡೋಣ ಚೆನ್ನಾಗಿ. ತುಲಾರಾಶಿಯವರಿಗೆ ಶುಕ್ರನ ಅನುಗ್ರಹ ಬಹಳ ಚೆನ್ನಾಗಿದೆ. ರಾಶಿಯಾಧಿಪತಿ ಶುಕ್ರ ನಿಮಗೆ, ಅವನು ವಿಶೇಷವಾಗಿ ಒಳ್ಳೆ ಫಲವನ್ನು ಕೊಡ್ತಾನೆ. ಜನ್ಮದಲ್ಲೇ ಆಗಲಿ ದ್ವಿತೀಯದಲ್ಲ ಒಳ್ಳೆ ಫಲವನ್ನು ಕೊಡ್ತಾನೆ ಶುಕ್ರ. ಆ ಶುಕ್ರನ ಏನಪ್ಪ ಅಂದರೆ ನಿಮಗೆ ಆರೋಗ್ಯ ಭಾಗ್ಯಗಳೆಲ್ಲ ಬಹಳ ಚೆನ್ನಾಗಿರುತ್ತೆ ನೋಡಿ ತುಲಾರಾಶಿಯವರಿಗೆ. ಕಾಯಿಲೆಯಿಂದ ಮುಕ್ತರಾಗ್ತೀರಿ, ಎಲ್ಲ ಕಾಯಿಲೆಗಳು ವಾಸಿ ಆಗುವಂಥ ಯೋಗ ಬಹಳ ಚೆನ್ನಾಗಿದೆ ಮನುಷ್ಯನಿಗೆ. ಮತ್ತು ವಿಶೇಷವಾದ ಧನ ಸಂಪಾದನೆ ಮಾಡುವಂಥ ಯೋಗನೂ ಬಹಳ ಚೆನ್ನಾಗಿದೆ ತುಲಾರಾಶಿಯವರಿಗೆ. ಉದ್ಯೋಗದಲ್ಲಿ ಪ್ರಗತಿ ಚೆನ್ನಾಗಿದೆ, ಡೆವಲಪ್ಮೆಂಟ್ ಚೆನ್ನಾಗಿದೆ, ಬಡ್ತಿಗಳಾಗ್ತಕ್ಕಂಥದ್ದು. ನೀವು ಬೇಕಾದ ಉದ್ಯೋಗ ಪ್ರಯತ್ನ ಮಾಡ್ಬೋದು ಇವಾಗೆಲ್ಲ, ಅವೆಲ್ಲವೂ ಕೈಗೂಡುವಂಥ ಯೋಗ ಬಹಳ ಚೆನ್ನಾಗಿದೆ. ಮತ್ತು ಉದ್ಯೋಗದಲ್ಲಿ ನಾನಾ ರೀತಿಯ ಅಧಿಕಾರಗಳು ಸಿಗ್ತದೆ ನಿಮಗೆ. ಏನು ಪ್ರಯತ್ನ ಪಡ್ತಿದೆ ಅಧಿಕಾರ ಬೇಕು ಅಂತ, ಅಂಥ ಅಧಿಕಾರಗಳೆಲ್ಲ ಸಿಗುವಂಥ ಯೋಗ ಚೆನ್ನಾಗಿದೆ. ಹಾಗಾಗಿ ಈ ತಿಂಗಳಲ್ಲಿ ಸ್ವಲ್ಪ ಪ್ರಯತ್ನವನ್ನು ಚೆನ್ನಾಗಿ ಹಾಕ್ರಿ, ಎಫರ್ಟ್ ಚೆನ್ನಾಗಿ ಹಾಕ್ರಿ, ಒಳ್ಳೆ ಅಧಿಕಾರ ಸಿಗ್ತದೆ ನಿಮಗೆಲ್ಲ. ಮತ್ತು ಭೂಮಿ, ಮನೆ, ವಾಹನವನ್ನು ಕೊಳ್ಳುವಂತಹ ಯೋಗವೂ ಸಹ ಬಹಳ ಚೆನ್ನಾಗಿದೆ ನಿಮಗೆಲ್ಲರಿಗೂ ತುಲಾರಾಶಿಯವರಿಗೆ. ಸೊ ಅದೊಂದು ವಿಶೇಷ ಫಲ ನಿಮಗೆ. ಮತ್ತು ವಿದ್ಯಾರ್ಥಿಗಳಿಗೂ ಭಾಳ ಅನುಕೂಲವಾದ ವಿದ್ಯೆಗೆ ಭಾಳ ಅನುಕೂಲ ಆಗ್ತದೆ. ನೀವೇನೇನು ಡಿಗ್ರಿ ಮಾಡಬೇಕು, ಕೋರ್ಸ್ ಮಾಡಬೇಕು ಅಂತಿದ್ದೀರಿ, ಎಲ್ಲವೂ ಸಹ ಕೈಗೂಡುವಂಥ ಯೋಗ ಭಾಳ ಚೆನ್ನಾಗಿದೆ. ವ್ಯಾಪಾರಿಗಳಿಗೆ ವಿಶೇಷವಾಗಿ ಧನ ಲಾಭಗಳಾಗ್ತದೆ ನೋಡ್ರಪ್ಪ. ಯಾರ್ಯಾರು ತುಲಾರಾಶಿಯವರಿದ್ದರೆ ಬಿಸ್ನೆಸ್ಗಳಲ್ಲಿ ಒಳ್ಳೆ ಧನಯೋಗ ಯೋಗವಂತ ಚೆನ್ನಾಗಿದೆ ನಿಮಗೆ. ಶುಕ್ರ ಭಾಳ ಜೋರಾಗಿದೆ ನಿಮ್ಮ ಜಾತಕಗಳಲ್ಲಿ. ಹಾಗಾಗಿ ಶುಕ್ರದಿಂದ ವ್ಯಾಪಾರ ವ್ಯವಹಾರಗಳನ್ನು ನೀವು ಚೆನ್ನಾಗಿ ಮಾಡ್ಕೋಬೋದು ಮತ್ತು ನಿಮ್ಮ ವ್ಯಾಪಾರವನ್ನು ಉನ್ನತ ಮಟ್ಟಕ್ಕೆ ತರ್ಬೋದು ನೋಡಿರಿ, ಡೆವಲಪ್ ಮಾಡ್ಕೋಬೋದು. ಉನ್ನತ ವ್ಯಾಪಾರ, ಹೊರ ದೇಶಗಳು ಬೇಕಾದ್ರೆ ವ್ಯಾಪಾರಕ್ಕೆ ಹೋಗ್ಬೋದು ಮತ್ತು ಇರೋ ನಿಮ್ಮ ವ್ಯಾಪಾರವನ್ನು ದ್ವಿಗುಣ ಮಾಡ್ಕೋಬೋದು ಅಥವಾ ಹೊಸ ಹೊಸ ವ್ಯಾಪಾರಗಳಿಗೆ ಒಪ್ಪಂದ ಮಾಡ್ಕೋಬೋದು. ಸೊ ಇವೆಲ್ಲವೂ ಲಾಭವಾಗ್ತದೆ. ಬಟ್ ಈ ತಿಂಗಳಲ್ಲಿ ಮಾಡ್ಕೋಬೇಕು, ಅಕ್ಟೋಬರ್ ತಿಂಗಳಲ್ಲಿ ಮಾಡ್ಕೋಬೇಕು. ಇದು ಯಾವಾಗಲೂ ಬರಲ್ಲ. ಈ ಅಕ್ಟೋಬರ್ ತಿಂಗಳಲ್ಲಿ ಯಾರು ನೀವು ಪ್ರಯತ್ನ ಪಡ್ತೀರಿ ವ್ಯವಹಾರಕ್ಕೆ, ಅದು ಜೀವನ ಪರ್ಯಂತ ಅನುಕೂಲ ಮಾಡುವಂಥ ಯೋಗ. ಯಾಕೆಂದರೆ ಒಳ್ಳೆಯ ಕೆಲಸ ಮಾಡಬೇಕಾದ್ರೆ ಸಕಾಲಕ್ಕೆ ಮಾಡಬೇಕು. ನಮ್ಮ ಗ್ರಹಗಳು ಉತ್ತಮ ಫಲ ಕೊಡುವ ಕಾಲದಲ್ಲಿ ನಾವು ವ್ಯವಹಾರ ಶುರು ಮಾಡಬೇಕು. ನಾವು ಶುಕ್ರ ನೀಚನಾದಾಗ, ಶುಕ್ರ ಹಸ್ತನಾದಾಗ ನಾವು ಕೆಲಸ ಮಾಡ್ತೀವಿ, ಏನು ಬಂಗಾರ ವ್ಯಾಪಾರ ಮಾಡಿದ್ರೆ ಫೇಲ್ ಆಗ್ತೀವಿ ನಾವು. ಏನು ಮಾಡೋ ಡೆವಲಪ್ಮೆಂಟ್ ಬರಲ್ಲ. ಯಾಕೆ? ನಾವು ಸರಿಯಾದ ಸ್ಥಾನದಲ್ಲಿ ಪ್ರಾರಂಭ ಮಾಡೋದಿಲ್ಲ. ಈ ಯಾರು ವ್ಯಾಪಾರ ಹೊಸ ವ್ಯಾಪಾರ ಮಾಡಬೇಕು ಅಂತ ಪ್ರಾರಂಭ ಮಾಡಬೇಕು ಅಂತಿದ್ದೀರಿ ಅಂಥವರೆಲ್ಲ ಅಕ್ಟೋಬರ್ ತಿಂಗಳಲ್ಲಿ ಒಳ್ಳೆ ನವರಾತ್ರಿ ದಿನ ಚೆನ್ನಾಗಿದೆ, ಪ್ರಯತ್ನ ಮಾಡಿ, ಅನುಕೂಲ ಆಗ್ತದೆ, ಯಾವ ತೊಂದರೆ ಬರೋದಿಲ್ಲ.
ಇದೇನೆಂದರೆ ನಾನಾ ರೀತಿಯ ಆಸ್ತಿ ಸಂಪಾದನೆ ಮಾಡುವಂಥ ಯೋಗ ಚೆನ್ನಾಗಿ ಸಿಗ್ತಾಯಿದೆ ನಿಮಗೆಲ್ಲರಿಗೂ. ಯಾವಾಗ ದುಡ್ಡು ಬರೋದಿಲ್ಲ ಮನುಷ್ಯನಿಗೆ, ಯಾವಾಗ ಅಂದ್ಕೊಂಡು ಎಲ್ಲ ತಿಂಗಳು ದುಡ್ಡು ಬರೋದಿಲ್ಲ, ಈ ತಿಂಗಳು ವಿಶೇಷ ಬರ್ತದೆ. ನೀವು ಅಂದ್ಕೊಂಡ್ಲೇರ್ದಾಗ ದುಡ್ಡು ಇಲ್ಲ ಬರುವಂಥ ಯೋಗ ಚೆನ್ನಾಗಿದೆ. ಅದರಿಂದ ಆಸ್ತಿ ಸಂಪಾದನೆ ಮಾಡಿ ಅದನ್ನು ಉಳಿಸ್ಕೊಳ್ಳಿ, ಬಹಳ ಚೆನ್ನಾಗಿದೆ. ಮತ್ತು ಸರ್ಕಾರದಿಂದ ಏನಾದ್ರು ಹಣ ಬರಬೇಕಾದರೆ, ಸರ್ಕಾರ ವ್ಯವಹಾರ ಲಾಭವಾಗಬೇಕಾದರೆ ಪ್ರಯತ್ನ ಮಾಡಿ ಈ ತಿಂಗಳಲ್ಲಿ, ಅದು ಅನುಕೂಲ ಆಗ್ತದೆ. ಆ ದುಡ್ಡು ಕಾಸ ನಿಮಗೆ ಕೂಡಿ ಬರ್ತದೆ. ಮತ್ತು ವಿವಾಹಾದಿಗಳಿಗೆ ಒಳ್ಳೆಯ ಯೋಗ ಪ್ರಾರಂಭ ಆಗಿದೆ, ಪ್ರಯತ್ನ ಮಾಡಿ, ಮದುವೆಗೆ ಭಾಳ ಅನುಕೂಲವಾಗ್ತದೆ. ಮತ್ತು ಜೀವನದಲ್ಲಿ ಏನು ಮಾಡ್ತಾರೆ ಸ್ವಲ್ಪ ನೀವು ಅಂದರೆ, ತುಲಾರಾಶಿಯವರು ಅಹಂ ಜಾಸ್ತಿ, ಅಹಂ ನಾನೇ ಸರಿ ನಂದೇ ಸರಿ ಅಂತ ಹೋಗ್ತೀರಿ, ಇದು ಸ್ವಲ್ಪ ಕಡಿಮೆ ಮಾಡ್ಕೋಬೇಕಾಗ್ತದೆ. ಅಹಂಕಾರವನ್ನು ಕಡಿಮೆ ಮಾಡ್ಕೋಬೇಕಾಗ್ತದೆ. ಯಾಕೆಂದರೆ ದೇವರು ನಿಮಗೆ ನಿಮ್ಮ ಅನುಗ್ರಹ ಮಾಡಿಕೊಟ್ಟಿದ್ದಾನೆ ಶುಕ್ರ. ದೇವ್ರು ಕೊಟ್ಟಿದ್ದನ್ನ ಭಕ್ತಿ ಶ್ರದ್ಧೆ ಅಂತ ತಗೊಳ್ಳಿ, ಅಹಂಕಾರ ಮಾಡ್ಕೋಬೇಡ್ರಿ. ಯಾವುದೇ ಕಾರಣಕ್ಕೂ ನಂದೇ ಸರಿ ಅಂತ ಹೋಗಬೇಡಿ. ಹೋಗಿ ಹೋದರೆ ಭಾಳ ಅವಮಾನಗಳಾಗಬೇಕಾಗ್ತದೆ ನಿಮಗೆಲ್ಲರಿಗೂ. ದುಡ್ಡು ಬರ್ತದೆ, ಮಾನ ಬರೋದಿಲ್ಲ. ಹಾಗಾಗಿ ಸ್ವಲ್ಪ ಎಚ್ಚರ ವಹಿಸ್ಕೊಳ್ಳಿ. ಮತ್ತು ನಿಮ್ಮ ಹಿರಿಯರ ಆಸ್ತಿಗಳೇನಾದ್ರು ಬರಬೇಕಾದ್ರೆ ಅದು ಸಹ ಬರ್ತದೆ, ಅದಕ್ಕೆ ಪ್ರಯತ್ನ ಮಾಡಿ, ಅದು ಹುಡ್ಕೊಂಬರ್ತದೆ ದುಡ್ಡು ಕಾಸು ಎಲ್ಲ ಚೆನ್ನಾಗಿದೆ. ಮತ್ತು ವಿಶೇಷವಾಗಿ ಎಲ್ಲರಿಂದಲೂ ಫ್ಯಾಮಿಲಿ ಆಗಲಿ ಹೊರಗಡೆ ಆಗಲಿ ಎಲ್ಲರಿಂದ ಗೌರವ, ಕೀರ್ತಿ, ಯಶಸ್ಸು ಹುಡುಕೊಂಬರ್ತವೆ. ಅದಕ್ಕೆ ನೋಡಿ ದೇವರು ಕೊಡೋ ದುಡ್ಡು ಕೊಟ್ಟಾಗ ಇವೆಲ್ಲ ಬರ್ತದೆ ನಮಗೆ, ಹಣ ಕೊಟ್ಟಾಗ. ಯಾಕೆ ಆರೋಗ್ಯನೂ ಚೆನ್ನಾಗಿ ಕೊಟ್ಟಿರ್ತಾನೆ, ಹಣನೂ ಚೆನ್ನಾಗಿ ಕೊಟ್ಟಿರ್ತಾನೆ, ವ್ಯಾಪಾರ ಚೆನ್ನಾಗಿ ಕೊಟ್ಟಿರ್ತಾನೆ. ಇವೆಲ್ಲ ಯಾವಾಗಲೂ ಬರೋದಿಲ್ಲ ನಿಮ್ಗೆ, ಯಾವುದೋ ಒಂದು ಒಂದು ತೊಂದರೆ ಆಗಿರುತ್ತೆ. ಆದರೆ ಈ ಸರಿ ಎಲ್ಲವನ್ನೂ ಕೊಟ್ಟಿದ್ದಾನೆ ಭಗವಂತ, ಅದೇ ನಿಮ್ಗೆ ವಿಶೇಷ, ಅದೇ ರಾಜಯೋಗ ಅನ್ನೋದು. ಬುಧ ಶುಕ್ರ ಸಂಯೋಗದಲ್ಲಿ ಇದೆಲ್ಲ ಫಲ ನಿಮಗೆ ಸಿಗೋತಕ್ಕಂಥದ್ದು ಉಪಯೋಗಿಸ್ಕೊಳ್ಳಿ. ಮತ್ತು ಈ ತಿಂಗಳಲ್ಲಿ ಬಡ್ಡಿ ವ್ಯವಹಾರ ಸಹ ಮಾಡೋಕ್ಕೆ ಹೋಗ್ತಾರೆ ನೀವೆಲ್ಲ, ನೋಡ್ಕೊಂಡು ವ್ಯವಹಾರ ಮಾಡಿ, ಮಾಡಬಾರ್ದು ಅಂತ ಹೇಳ್ತಾ ಇಲ್ಲ, ನೋಡ್ಕೊಂಡು ದುಡ್ಡು ಕಾಸು ಸರಿಯಾದ ಪತ್ರ ವ್ಯವಹಾರ ಮಾಡಿಕೊಂಡು ಬಡ್ಡಿ ವ್ಯವಹಾರನೂ ಮಾಡ್ಬೋದು. ಅದರಲ್ಲೂ ಸಹ ವಿಶಿಷ್ಟವಾಗಿ ಲಾಭಗಳಾಗುವಂಥ ಚಾನ್ಸಸ್ ಚೆನ್ನಾಗಿದೆ. ಸ್ತ್ರೀ ಮೂಲಕ ವ್ಯಾಪಾರ ಮಾಡುವಂದರೆ ಧನಲಾಭ ಇನ್ನೂ ಹೆಚ್ಚು ಚೆನ್ನಾಗಿದೆ. ಮತ್ತು ಖರ್ಚು ಬಗ್ಗೆ ಸ್ವಲ್ಪ ನಿಗಾ ವಹಿಸ್ಕೊಳ್ಳಿ. ಖರ್ಚು ಮಾಡಬೇಕಾದ್ರೆ ನೋಡ್ಕೊಂಡು ಖರ್ಚು ಖರ್ಚು ಮಾಡಿ, ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ಮನೆಯಲ್ಲಿ ಶುಭ ಕಾರ್ಯಗಳಿಗೆ ಸ್ವಲ್ಪ ಹಣ ಖರ್ಚಾಗ್ತದೆ, ಅದಾಗಲಿ ಯಾವ ತೊಂದರೆಯೂ ಇಲ್ಲ. ಬರ್ತಕ್ಕಂಥ ದುಡ್ಡು ಎಲ್ಲ ಉಳಿಬೇಕು ಅಂತೇನಿಲ್ಲ, ಧರ್ಮ ಕಾರ್ಯಕ್ಕೂ ದೇವ್ರು ಕೊಟ್ಟಿರ್ತಾನೆ, ಆ ಧರ್ಮ ಕಾರ್ಯಕ್ಕೂ ಸಹ ಆ ಹಣವನ್ನು ವಿನಿಯೋಗ ಮಾಡಿ ಭಾಳ ಚೆನ್ನಾಗಿದೆ. ಯಾರು ಸಂತಾನ ಅಪೇಕ್ಷೆಗಳಿದ್ದಾರೆ ಅಂತ ಸಂತಾನವಾಗುವಂಥ ಯೋಗ ಭಾಳ ಚೆನ್ನಾಗಿದೆ. ಸಂತಾನಕ್ಕೂ ಒಳ್ಳೆಯ ಯೋಗ ಕೂಡಿ ಬಂದಿದೆ ನಿಮಗೆಲ್ಲರಿಗೂ. ಇದು ವಿಶೇಷವಾಗಿ ಬುಧ ಶುಕ್ರ ಸಂಯೋಗ ಇರೋದ್ರಿಂದ. ಹಾಗಾಗಿ ನೀವು ಈ ತಿಂಗಳಲ್ಲಿ ವಿಶೇಷ ಏನಪ್ಪ ಅಂದರೆ, ನಿಮಗೆ ಬರುವಂಥ ಹಣ, ವ್ಯಾಪಾರ ಅಭಿವೃದ್ಧಿ ನೋಡಿ ಸ್ವಲ್ಪ ಜನಗಳಲ್ಲಿ ಸ್ವಲ್ಪ ದೃಷ್ಟಿಲಾಗ್ಬಿಡ್ತಾರೆ, ಕಣ್ದೃಷ್ಟಿಲಿ ಬಿಡುವಂಥ ಚಾನ್ಸ್ ಜಾಸ್ತಿ ಇರ್ತದೆ. ಹಾಗಾಗಿ ಸ್ವಲ್ಪ ದುರ್ಗಾ ಸಪ್ತಪದಿ ಪಾರಾಯಣ ಮಾಡುವಂಥದ್ದು, ಸೊ ದುರ್ಗಾ ಸ್ತೋತ್ರವನ್ನು ಮಾಡುವಂಥದ್ದು, ದುರ್ಗಾದೇವಿ ದೇವಸ್ಥಾನಕ್ಕೆ ಹೋಗಿ ಬರುವಂಥದ್ದು, ದುಮ್ ದುರ್ಗಾಯೇ ನಮಃ ಮಂತ್ರ ಜಪ ಮಾಡುವುದು, ಇವೆಲ್ಲವನ್ನು ಮಾಡಿದ್ರೆ ಎಲ್ಲ ಕಟ್ಟ ಪರಿಹಾರ ಆಗ್ತದೆ. ಈ ತಿಂಗಳಲ್ಲಿ ಪ್ರತಿ ಮಂಗಳವಾರ ಶುಕ್ರವಾರ ದುರ್ಗಾದೇವಿ ದರ್ಶನವನ್ನು ತಪ್ಪದೇ ನೀವು ಮಾಡ್ಕೊಂಬರ್ಬೇಕು. ಮಾಡ್ಕೊಂಬಂದರೆ ನಿಮಗೆಲ್ಲ ರಾಜಯೋಗ ಕೂಡ ಬರ್ತದೆ. ಇಲ್ಲಾಂದರೆ ಏನೂ ಪ್ರಯೋಜನ ಇಲ್ಲ. ಯಾಕಂದರೆ ಬರುವಂಥ ದುಡ್ಡು ಉಳಿಬೇಕಲ್ಲ, ಆ ಉಳಿಬೇಕಾದ್ರೆ ನಮಗೆ ವಿಶೇಷವಾಗಿ ದುರ್ಗಾದೇವಿ ಅನುಗ್ರಹ ಬೇಕು. ಯಾವ ದೃಷ್ಟಿಯ ಕೆಡಕು ಮನೆಗೆ ತಗಲಬಾರ್ದು, ಯಾರ ಕಣ್ಣು ಬೀಳಬಾರ್ದು ನಿಮಗೆ. ಆ ಬೀಳಬಾರ್ದು ಅಂತಿದ್ದರೆ ದುರ್ಗಾದೇವಿ ನಮಸ್ಕಾರ ಮಾಡ್ಕೊಂಬಂಡ್ರಿ, ಒಂದು ಪೂಜೆ ಮಾಡ್ಕೊಂಬರ್ರಿ. ಶುಕ್ರವಾರ ಮಂಗಳವಾರ ಹೋಗಿ ಒಂದು ಅಷ್ಟೋತ್ತರ ಮಾಡಿಸ್ಕೊಂಬಂಡ್ರಿ, ಒಂದು ಕುಂಕುಮಾರ್ಚನೆ ಮಾಡಿಸಿ ಸಾಕಿನ್ನೇನು ಬೇಡ. ಮಾಡ್ಕೊಂಬಂದರೆ ಎಲ್ಲ ಕೆಲಸ ಕಾರ್ಯಗಳು ಅನುಕೂಲ ಚೆನ್ನಾಗಿದೆ. ತುಲಾರಾಶಿಯವರಿಗೆ ನಮಸ್ಕಾರಗಳು.